ನೋಡ್ರಿ, ಇಲ್ಲಿ sine, cos, tan, sec, cosec, cot ಎಲ್ಲ ಆರು ಅನುಪಾತಗಳನ್ನ ಹೋಲಿಕೆ ಮಾಡಿ ಮತ್ತು ಹೊಂದಾಣಿಕೆ ಮಾಡಿ ಈ ಅಭ್ಯಾಸವನ್ನು ನಾವು ಮುಗಿಸ್ಬೇಕಾಗ್ತದ. ಈ ಅಭ್ಯಾಸದಲ್ಲಿ ಆರು ಅನುಪಾತಗಳ ಅವು ಸೂತ್ರಗಳನ್ನು ನೀವು ವಿಲೋಮ ಅನುಪಾತಗಳ ಸೂತ್ರಗಳು ಮತ್ತು ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಸೂತ್ರಗಳಲ್ಲಿ ಎಲ್ಲ ಸೂತ್ರಗಳನ್ನು ಪರ್ಫೆಕ್ಟ್ ಆಗಿರಬೇಕು. ಇಲ್ಲಿ ಏನ್ ಹೇಳ್ತಾನ? ಕಾಸ್ ಎ, ಟ್ಯಾನ್ ಮತ್ತು ಸೆಕ್ ಎ ಇವುಗಳ ಅನುಪಾತಗಳನ್ನು ಸೈನ್ ರೂಪದಲ್ಲಿ ವ್ಯಕ್ತಪಡಿಸಿ. ಬಟ್ ಇವು ವ್ಯಕ್ತಪಡಿಸಲು ಬಂತು ಅಂದ್ರ ನೀವು ಈ ಲೆಕ್ಕದಲ್ಲಿ, ಈ ಅಭ್ಯಾಸದಲ್ಲಿ ಇರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ನೀವು ಬಿಡಿಸಬಹುದು. ಅಂದ್ರೆ ನೀವು ವ್ಯಕ್ತಪಡಿಸಲು ಬರಬೇಕು. ಸೈನ್ ಕಾಸ್ ಕನ್ವರ್ಟ್ ಮಾಡ್ಬೋದು, ಕಾಸ್ ಟ್ಯಾನ್ ಮಾಡ್ಬೋದು, ಎಲ್ಲವುಗಳನ್ನ ಕನ್ವರ್ಟ್ ಮಾಡ್ಕೊಂಡು ಬರಬೇಕು. ಈಗ ನಾವು ಕಾಸ್, ಟ್ಯಾನ್ ಮತ್ತು ಸೆಕ್ಗಳನ್ನು ಈ ಅನುಪಾತಗಳನ್ನು ಸೈನ್ ರೂಪದಲ್ಲಿ ವ್ಯಕ್ತಪಡಿಸಬೇಕು. ನೋಡಿ, ಒಂದೇ ಫಸ್ಟ್ ಅದು ಏನು ಗೊತ್ತಿಲ್ಲ. ಇಲ್ಲಿ ಕಾಸ್ ಅಂತದ, ಕಾಸ್ ಎ ಅಂತ ಬಂತು. ಈ ಕಾಸ್ ಎ ಅನ್ನ ನಾನು ಸೈನ್ ರೂಪದಾಗ ವ್ಯಕ್ತಪಡಿಸಬೇಕಂದ್ರೆ cos A answer LHS ಅಲ್ಲಿ ಕಾಸ್ ಎ RHS ದಲ್ಲಿ ಸೈನ್ ಬರಬೇಕು. ಅಂದ್ರ ಕಾಸ್ ಎದು ರೂಪದಲ್ಲಿ ಅದಕ್ಕೇನು ಸೈನ್ ತಗೊಳ್ಬೇಕು, ಸೈನ್ ಸ್ಕ್ವಯರ್ ಬಟ್ ಸೈನ್ ಕಾಣಬೇಕು, ಆ ರೂಪದಲ್ಲಿ ವ್ಯಕ್ತಪಡಿಸ್ರಿ ಅಂತ ಕೇಳ್ತಾನ. ನಿಮ್ಗೆ ಗೊತ್ತೇ ಆಗ್ಬಿಡ್ತದೆ ಸಡನ್ಲಿ, ಏನಿಲ್ಲ, ಈಸಿಯಾಗಿ ತಿಳ್ಕೊಬೇಕು. ನಿಮ್ಗೆ ಫಾರ್ಮುಲಾ ಗೊತ್ತಿತ್ತಂದ್ರ ನೀವು ಬಿಡಿಸ್ತೀರಿ. ಫಾರ್ಮುಲಾ ಗೊತ್ತಿತ್ತಂದ್ರೆ ನೀವು ಏನ್ ಮಾಡ್ತೀರಿ? ಆರಾಮಾಗಿ ಬಿಡಿಸ್ಬೋದು. ಕಾಸ್ ಇದ್ದಿದ್ದು ಸೈನ್ ರೂಪದಾಗ ವ್ಯಕ್ತಪಡಿಸಬೇಕು. ನಾನು ಕಾಸ್ ಸೈನ್ ರೂಪದಾಗ ವ್ಯಕ್ತಪಡಿಸ್ಬೇಕಾದ್ರೆ ನಾವು ಕಾಸ್ ಮತ್ತು ಸೈನ್ಗೆ ಹೋಲಿಕೆ, ಕಾಸ್ ಮತ್ತು ಸೈನ್ ಸಂಬಂಧ ಇರ್ತದೆ ಅಂತ ಗೊತ್ತು. ಏನ್ ಮಾಡಬೇಕು ನೋಡಿ, ಗೊತ್ತು ಏನು? Sine square A plus cos square A is equals to 1. ಒಂದು ಫಾರ್ಮುಲಾ ಕೇಳಿರಿ, ಹೌದಾ? ಫಸ್ಟ್ ಐಡೆಂಟಿಟಿ, ನಿತ್ಯ ಸಮೀಕರಣದ ಸೂತ್ರ, ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಸೂತ್ರದ ಒಂದೇ. ಇಲ್ಲಿ ಕಾಸ್ ಬಂತು, ಇಲ್ಲಿ ಸೈನ್ ಅದ, ಅವು ಹೋಲಿಕೆ ಹೊಂದಾಣಿಕೆ ಐತಿ. ಅಂದ್ರ ಕಾಸ್ ಎ ಇಲ್ಲೇ ಇಟ್ಕೋತೀನಿ, cos square A is equals to 1, sine square ಈ ಕಡೆ ತಂದ ಮೈನಸ್ ಸೈನ್ ಸ್ಕ್ವೇರ್ ಎ ಆಗ್ತದ. ನಿನ್ನೆಲ್ಲ ಈಗ ನನಗೆ ಬೇಕು ಕಾಸ್ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳೋಣ. ಕಾಸ್ ರೂಪ is equals to cos is equals to square ತೆಗಿತೀನಿ, ಈ ಕಡೆ ರೂಟ್ ಹಾಕ್ತೀನಿ, 1 ಮೈನಸ್ ಸೈನ್ ಸ್ಕ್ವೇರ್ ಎ ಆಯ್ತು. ನೋಡಿ, ಕಾಸ್ ಇದ್ದಿದ್ದು ಯಾವ ರೂಪದಾಗ ವ್ಯಕ್ತಪಡಿಸ್ತೀನಿ? ಸೈನ್ ರೂಪದಾಗ ವ್ಯಕ್ತಪಡಿಸ್ತೀನಿ. ಅಂದ್ರೆ ಸೈನ್ ರೂಪದಾಗ ಬಂತು, ಮುಗೀತು, ಸಿಂಪಲ್, ರೈಟ್? ಕಾಸ್ ಇದ್ದಿದ್ದು ಏನಾಯ್ತು? ಸೈನ್ ರೂಪದಾಗ ಆಯ್ತು. Plus or minus root 1 minus sine square. Cos ಇದ್ದಿದ್ದು ಏನಾಯ್ತು?
ಸೈನ್ ರೂಪದಲ್ಲಿ ಆಯ್ತು, ಕ್ಲಿಯರ್. ನೆಕ್ಸ್ಟ್ ಟ್ಯಾನ್ ಇದ್ದಿದ್ದು ನೋಡಿ, ಟ್ಯಾನ್ ಎ ಅನ್ನ ಎದರಾಗ ವ್ಯಕ್ತಪಡಿಸಿ ಅಂತ ಹೇಳೋಣ, ಅದನ್ನು ಸೈನ್ ರೂಪದಾಗೆ ವ್ಯಕ್ತಪಡಿಸಿ ಅಂತ ಹೇಳೋಣ. ಟ್ಯಾನ್ ಇದ್ದಿದ್ದು ಸೈನ್ ರೂಪದಾಗ ವ್ಯಕ್ತಪಡಿಸಬೇಕು. ಯಾವ ರೀತಿ ನೀವು ನೋಡಿ, ಟ್ಯಾನ್ ಇದ್ದಿದ್ದನ್ನ ಸೈನ್ ಸಂಬಂಧಪಟ್ಟಂಗ ಯಾವ ಅಂತ ಹೇಳಿ, ಅದೇ ರೀತಿ ನೋಡಿ ಯಾವ ರೀತಿ ವ್ಯಕ್ತಪಡಿಸೋಣ ನೋಡಿ. Tan A is equals to ಏನಂತ ಬರಿಬೋದು ನಾವು? ಸೈನ್ ಬೈ ಕಾಸ್ ಅಂತ ಬರಿತೀವಿ. Tan A is equal to sine by cos ಅಂತ ಗೊತ್ತದ ನಿಮ್ಗ, ರೈಟ್? ಬಟ್ ನನಗೇನು ಸೈನ್ ರೂಪದಲ್ಲಿ ತೆಗೆದಿರ್ಬೇಕು. RHS LHS ದಲ್ಲಿ RHS ಏನಾಗಿರ್ಬೇಕಂದ್ರೆ ಬರೀ ಸೈನ್ದಾಗೆ ಬರಬೇಕು. ಆ ರೂಪ ಸೈನ್ದಾಗ ಬಂತು ಇದು, ಬಟ್ ಕಾಸ್ದಾಗ ಬಂತು, ಇದನ್ನು ಸೈನ್ದಾಗ ಕನ್ವರ್ಟ್ ಮಾಡಬೇಕು. ಅಂದ್ರೆ next tan is equals to sine A divided cos A ಅದ, ಕಾಸ್ ಏನು ಸೈನ್ದಾಗೆ ಬರಬೇಕು. ಕಾಸ್ ಎ ಅಂದ್ರೆ ಏನಾಯ್ತು? ಐತೆ ಅದು. ಕಾಸ್ ಎ ಅಂದ್ರೆ ಏನಾಗುತ್ತೆ? 1 minus sine square A ಆಗುತ್ತೆ. ಮುಗಿತು ನೋಡಿ. ಟ್ಯಾನ್ ಇದ್ದಿದ್ದು ಕನ್ವರ್ಟೆಡ್ ಇಂಟು ಎದಕ್ಕಾಯ್ತು? ಟ್ಯಾನ್ ಇದು ಕನ್ವರ್ಟೆಡ್ ಸೈನ್ ದಾಗ ಬಂತು ಎರಡು. ಕ್ಲಿಯರ್? ಓಕೆ. ಈಗ ಅದೇ ನೆಕ್ಸ್ಟ್ ಯಾವುದು? ಸೆಕ್ ಅದು. ಇನ್ನೊಂದು ಯಾವುದು? ಸೆಕ್. ಸೆಕ್ ಎ. ಇದು ಸೆಕ್ ಏನು ಕನ್ವರ್ಟೆಡ್ ಇಂಟು ಸೈನ್ ದಾಗೆ ಮಾಡಬೇಕು. ಸೆಕ್ ಏನು ಏನ್ ಮಾಡಬೇಕು? ಕನ್ವರ್ಟೆಡ್ ಎದಕ್ ಮಾಡಬೇಕು? ಸೆಕ್ದಾಗ ಮಾಡಬೇಕು. Sec A is equals to ಸೈನ್ದಾಗ ತರಬೇಕು. ಸೈನ್ದಾಗ ಹೆಂಗ್ ತರ್ತೀರಿ? ಸೆಕ್ ಎ ಅಂದ್ರ ನೋಡಿ, sec A is equals to 1 by, ನಿಮ್ಗೆ ಗೊತ್ತ, sec A is equals to 1 by cos A. ಇದು ಹೆಂಗ್ ಗೊತ್ತು ಅನ್ಕೋತೀರ? ನಿಮ್ಗೆ ಗೊತ್ತದ, ಮೊನ್ನೆ ಹೇಳಿದ್ನಿ ವಿಲೋಮ ಅನುಪಾತಗಳು. Cos A into sec A is equals to 1 ಅಂತ ಬರ್ತದ. ನನಗೆ ಸೆಕ್ ಎ ಬೇಕಲ್ಲ, ಈಗ sec A is equals to 1 by cos A ಅಂತ ಬರ್ತದ, ರೈಟ್? ಹಾಗಾಗಿ ಸೆಕ್ ಎ ಬಂತು. ಸೆಕ್ ಎ ಅಂದ್ರ 1 ಬೈ ಕಾಸ್ ಎ ಅನ್ನು ಸೈನ್ ಕನ್ವರ್ಟ್ ಮಾಡ್ಕೊಂಡು ಗೊತ್ತದ, ಇನ್ನೇಗೆ ಮಾಡಿ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂತ ಇನ್ನೇಗೆ ಮಾಡಿದ್ರೆ ಮುಗಿದೋಯ್ತು. ಕಾಸ್ ಇದ್ದಿದ್ದು ಏನಾಯ್ತು? ಸೆಕ್ ಇದ್ನು ಕಾಸ್ ಇದ್ದಿದ್ದು 1 minus sine square A ಅಂತ ಗೊತ್ತದ. This is answer. ಅಂದ್ರೆ ಸೆಕ್ ಕನ್ವರ್ಟೆಡ್ ಇಂಟು ಸೈನ್ ದಾಗ ಬಂತು, ರೈಟ್? ನೆಕ್ಸ್ಟ್ ಪ್ರಾಬ್ಲಮ್ ಇದೇ ರೀತಿ. ನೆಕ್ಸ್ಟ್ ಒಂದು ಪ್ರಾಬ್ಲಮ್ ನೋಡ್ರಿ.
Sine A, cos A, tan ಎಗಳನ್ನು ಇಲ್ಲಿ ನಾವು ನೆಕ್ಸ್ಟ್ ಪ್ರಾಬ್ಲಮ್ ಇದನ್ನು ಮಾಡೋಣ. Sine A, cos A, tan A, sine A, sine A, sec A comma tan A. ಈ ತ್ರಿಕೋನಮಿತಿ ಅನುಪಾತಗಳನ್ನು, ಈ ತ್ರಿಕೋನ ಮಿತಿ ಅನುಪಾತಗಳನ್ನು ಯಾವುದರಲ್ಲಿ ವ್ಯಕ್ತಪಡಿಸೋಣ? ಕಾಟ್ ರೂಪದಲ್ಲಿ ವ್ಯಕ್ತಪಡಿಸ್ರಿ ಅಂತ ಕೇಳ್ತಾರೆ. ಏನು? ಕಾಟ್ ರೂಪದಲ್ಲಿ, ಕಾಟ್ ಎ ರೂಪದಲ್ಲಿ ವ್ಯಕ್ತಪಡಿಸ್ರಿ. ವ್ಯಕ್ತಪಡಿಸಿ ಅಂತ ಕೇಳ್ತಾರೆ, ರೈಟ್? ಸೇಮ್ ಇನ್ನ ಹೀಗೆ ಮಾಡಿದ್ರಲ್ಲ ಅದೇ ರೀತಿ ಇದರಲ್ಲಿ ಯಾವ್ದಾರ ಒಂದು ನಾ ಮಾಡ್ತೀನಿ, ಉಳಿದೊಂದು ನೀವು ಹೋಮ್ವರ್ಕ್ ಮಾಡ್ರಿ. ಹೇಗೆ ಮಾಡ್ಬೇಕು? ಸೈನ, ಸೆಕ್ಕ, ಟ್ಯಾನ್ಗಳನ್ನ ಕಾಟ್ ರೂಪದಾಗ ತರಬೇಕು. ಅಂದ್ರೆ LHS sign ಇತ್ತು, RHS ಕಾಟ್ದಾಗ ಬರಂಗ ನೋಡ್ಕೊಳ್ರಿ. RHS ಕಾಟ್ ರೂಪದಲ್ಲಿ ವ್ಯಕ್ತಪಡಿಸೋದು ಮಾಡೋಣ, ರೈಟ್? ಈಗ ನೋಡಿ, ಸೈನ್ ಎ ಫಸ್ಟ್ ನಾವು ಕಾಟ್ ರೂಪದಾಗ ತರಬೇಕು. ಸೈನ್ ಎ ನೋಡ್ರಿ, ಫಸ್ಟ್ ಒಂದು ಸೈನ್ ಎ ಕಾಟ್ ರೂಪದಾಗ ತರಬೇಕು, ರೈಟ್? ಈ ಸೈನ್ ಎ ಕಾಟ್ ರೂಪದಾಗ ತರಬೇಕಾದ್ರ ಕಾಟ್ ಬಿಡ್ರಿ, ಸೈನಿಗೆ ಸಂಬಂಧಪಟ್ಟಂತದ್ದು ನೀವು ನೋಡಿ. ಸೈನಿಗೆ ಯಾವ್ಯಾವ ಸೂತ್ರ ಬರ್ತಾವ? ಸೈನ್ದಾಗ ನಾವು ನೋಡ್ತೀವಿ ಕಾಸ್ ಸ್ಕ್ವೇರ್ ಬರ್ತದೆ, ಅಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಆಗ್ತದ ಒಂದೇ. ನೆಕ್ಸ್ಟ್ ಯಾವ್ದಾಗ್ತದ? 1 ಮೈನಸ್ ಕಾಸ್ ಸ್ಕ್ವೇರ್ ಆದ್ಮೇಲೆ 1 ಬೈ ಕೊಸೆಕ್ ಒಂದ್ ಆಗ್ತದ, ಹೌದಾ? ರೈಟ್. 1 ಬೈ ಕೊಸೆಕ್ ಆಯ್ತು ಅಂದ್ರ ಕೊಸೆಕ್ ಎದಕ್ ಸಂಬಂಧದ? ಕೊಸೆಕ್ ಕಾಟಿಗೆ ಸಂಬಂಧದ. ಕೊಸೆಕ್ ಟೀಟಾ ಎದಕ್ ಸಂಬಂಧದ? ಕಾಟಿಗೆ ಸಂಬಂಧದ. ನೋಡಿರಿ ನೀವು, 1 plus cot square A equal to cosec square ಅಂತೇಳಿ ಕಲ್ತೀರಿ. ಥರ್ಡ್ ಐಡೆಂಟಿಟಿ, ತ್ರಿಕೋನಮಿತಿಯ ನಿತ್ಯ ಸಮೀಕರಣದಲ್ಲಿ ಮೂರನೇ ಸೂತ್ರ, ರೈಟ್? ಓ, ಅಂದ್ರ ಇಲ್ಲೇ ನೋಡ್ರಿ ಹೆಂಗ್ ಕನ್ವರ್ಟ್ ಆತ್ ನೋಡ್ರಿ. ಈಗ ಸೈನ್ ಯಾವ್ಯಾವ ಸಂಬಂಧದ? ಸೈನ್ ಯಾವ್ಯಾವ ಬರ್ತಾವ? ಕಾಸ್ ಸ್ಕ್ವೇರ್ ಬರ್ತಾವ. ಅಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಥವಾ ಕಾಸ್ ಸ್ಕ್ವೇರ್ ಈ ಕಾಸ್ ಸ್ಕ್ವೇರ್ ಟ್ಯಾನಿಗೆ ಎಲ್ಲರ ಜಾಯಿಂಟ್ ಆಗ್ಯದ, ಕಾಸ್ ಸ್ಕ್ವೇರ್ ಕಾಟಿಗೆ ಎಲ್ಲರ ಜಾಯಿಂಟ್ ಆಗ್ಯದ, ಈ ತರ ನೋಡ್ಕೋಬೇಕು. ನೆಕ್ಸ್ಟ್ ಏನು? ಇನ್ನೊಂದು ಯಾವ್ದು ಸೈನ್? ಓ, ಕೊಸೆಕ್ ಸ್ಕ್ವೇರ್, ಕೊಸೆಕ್ ಒಂದು ಸಂಬಂಧ ಹೆಂಗ? ಒನ್ ಬೈ ಕೊಸೆಕ್ ಆತ ಸೈನ್ ಅಂತ. ಈ ಕೊಸೆಕ್ ಅದಕ್ಕೆ ಸಂಬಂಧ? ಕಾಟಿಗೆ ಸಂಬಂಧ. ಓ, ಇಲ್ಲಿ ಫಾರ್ಮುಲಾ, ಹೌದಾ? ಹಾಗಾಗಿ ಸೈನ್ ಅಂದ್ರೆ ನಾವು ಏನ್ ಬರೆಯಬಹುದು? Sine is equals to one by cosec A ಅಂತ ಬರೀತೀವಿ. ಸೈನ್ ಅಂದ್ರೆ ಒನ್ ಬೈ ಕೊಸೆಕ್ ಎ ಅಂತ ನಿಮಗ್ ಗೊತ್ತದ. Okay, sine is equal to one by cosec A ಆಯ್ತು. ಹಾಗಾದ್ರೆ ಕೊಸೆಕ್ ಸ್ಕ್ವಯರ್ ಅಂದ್ರೆ ಏನು, ಅದು ನೋಡ್ಕೊರಿ. ನೆಕ್ಸ್ಟ್ ಇಲ್ಲಿ ಕೊಸೆಕ್ ಇಲ್ಲಿದೆ, ಇಲ್ಲಿದೆ, ಹೌದಾ? Cosec square, one plus cot square is to cosec square, ಹೌದಾ? ಇಲ್ಲಿ ಕೊಸೆಕ್ ಎ ಅದ. ಹಾಗಾಗಿ this is equal to one by cosec square ಇದನ್ನ ನಾನು ಒನ್ ಬಾಗ್ಲೆ, ಸಾರಿ, ಕೊಸೆಕ್ ಸ್ಕ್ವೇರ್, ಕೊಸೆಕ್ ಇದ್ದಿದ್ದನ್ನು ನಾ ಏನ್ ಮಾಡ್ತೀನಿ? One plus cot square A ಅಂತ ಬರಿತೀನಿ ಅಂಡರ್ ರೂಟ್. ಯಾಕಂದ್ರೆ ಸ್ಕ್ವಯರ್ ಅದಲ್ಲ, ಇಲ್ಲಿ ಸ್ಕ್ವಯರ್ ತೆಗೆದಿರ್ತೀವಿ. ಈ ಸ್ಕ್ವಯರ್ ಅನ್ನು ತೆಗೆದ ಈ ಕಡೆ ರೂಟ್ ಹಾಕೋದು, ಹೌದಾ? ಹೆಂಗಂದ್ರೆ ಒಂದೊಂದೊಂದು ಸೈಡಿಗೆ ಬರೀಲಿಕ್ಕೆ. ಯಾ, Cosec square is equal to 1 plus cot square A ಅಂತ ಬರ್ತದೆ. ನನಗೆ ಕೊಸೆಕ್ ಬೇಕು. Cosec is equal to root 1 plus cot square A ಆಗ್ತದ, ರೈಟ್? ಹಾಗಾಗಿ ಸೈನ್ ಎ, ಸೈನ್ ಅನ್ನ ಕನ್ವರ್ಟ್ ಆಯ್ತು, ಕಾಟ್ದಾಗ ಆಯ್ತು. ಸೈನ್ ಅಂದ್ರೆ ಏನಾಯ್ತು? ಕನ್ವರ್ಟೆಡ್ ಕಾಟ್ದಾಗ ಆಯ್ತು, right? Under sin is equals to under root, sin is equal to under root 1, sin is equal to 1 by root 1 plus cot square. ಮುಗೀತು. ನೆಕ್ಸ್ಟ್ ಸೀಕೆಂಟ್ ಎ, ಸೇಮ್ ನಿಮ್ಗೆ ಏನ್ ಗೊತ್ತಿರ್ತೋ ಅದನ್ನೇ ಬರೀ. ಸೀಕೆಂಟ್ ಎ, ಸೀಕೆಂಟ್ ಏನು ಕಾಟ್ ಕನ್ವರ್ಟ್ ಮಾಡಬೇಕು. ನಿಮ್ಗೆ ಗೊತ್ತದ ಏನೇನು ಸೀಕೆಂಟ್ ಏನು ಗೊತ್ತದ? Secant A into sec A into Cos A is equals to 1 ಅಂತ ಗೊತ್ತದ. ಹಾಗಾಗಿ ಒನ್ ಬೈ ಕಾಸ್ ಆಗುತ್ತೆ ಇಲ್ಲಿ, ರೈಟಾ? ಒನ್ ಬೈ ಕಾಸ್, ಈ ಒನ್ ಬೈ ಕಾಸ್ ಕಾಟಿಗೆ ಸಂಬಂಧಪಡ್ತದ ನೋಡ್ರಿ, ಕಾಟಿಗೆ ಲಿಂಕ್ ಅದ ನೋಡ್ರಿ, ರೈಟಾ? ಅದೇ ರೀತಿ ಇನ್ನೊಂದು ಸೂತ್ರ ಗೊತ್ತದ ನಿಮ್ಗೆ. ಸೀಕೆಂಟ್ ಯಾವ್ದು ಗೊತ್ತದ? ಯಾವ್ದು ಗೊತ್ತದ? ಇಲ್ಲಿ ಗೊತ್ತದ ನೋಡ್ರಿ. One plus tan square A is equal to secant square A ಅಂತ ಗೊತ್ತದ. One plus tan square A is equal to secant square A ಅಂತ ಗೊತ್ತದ. ಓ, ಸೀಕೆಂಟ್ ಅದ ಇದು, ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಬರ್ತದ. ಇಲ್ಲಿ ಟ್ಯಾನ್ ಸ್ಕ್ವೇರ್ ಕಾಟ್ ಸಂಬಂಧದ ನೋಡ್ರಿ. ಟ್ಯಾನ್ ಸ್ಕ್ವೇರ್ ಕಾಟ್ ಸಂಬಂಧದ ಹೆಂಗದ? ಟ್ಯಾನ್ ವಿಲೋಮ ಕಾಟ್ ಅಂತ ನಿಮ್ಗೆ ಗೊತ್ತದ. ಹಾಗಾಗಿ ಸೀಕೆಂಟ್ ಸ್ಕ್ವೇರ್ ಟ್ಯಾನಿಗೆ ನಾವು ಕನ್ವರ್ಟ್ ಮಾಡ್ಕೋಬಹುದು. Simple, right? ಈಗ ಸೀಕೆಂಟ್ ಅದ, right? Secant is equals to ನೋಡ್ರಿ, ಏನ್ ಮಾಡ್ತೀನಿ? ಸೀಕೆಂಟ್ is equal to ನಾವು ಕಾಟ್ದಾಗ ಮಾಡ್ಕೋಬೇಕು. ಸೀಕೆಂಟ್ ಏನ್ ಮಾಡ್ತೀನಿ? ಕಾಟ್ದಾಗ ಮಾಡ್ಬೇಕಲ್ಲ. Secant is equal to one under root 1 plus tan square, right? Secant is equal to under root plus or minus root 1 plus tan square A, right? ಈ ಕಾಟ್ದಾಗ ಬತ್ತನ್ ಇಲ್ಲ, ಕಾಟ್ದಾಗ ತರಬೇಕು. Secant A is equals to plus or minus under root 1 plus tan square A ನ ಕಾಟ್ ಕನ್ವರ್ಟ್ ಮಾಡಬಹುದಾ? ಮಾಡಬಹುದು. Tan square A is equal to 1 by cot square A ಅಂತ ಗೊತ್ತದ ನಿಮ್ಗೆ. ಯಾಕಂದ್ರೆ ವಿಲೋಮ, ಟ್ಯಾನ್ ವಿಲೋಮ ಕಾಟ್, ರೈಟ್? ಈಗ ನಮ್ಗೆ secant A is equals to plus or minus under root LCM ತೆಗೆದು ಲಸ ತೆಗೆದು ಕಾಟ್ ಅಂದ್ರ cot square, cot into 1 cot square A plus 1 divided by cot square A. Cot square A, right? ಈಗ ನೋಡಿ, ಸೀಕೆಂಟ್ ಇದ್ದಿದ್ದು ಏನಾಯ್ತು ನಿಮ್ಗ? ಕಾಟ್ದಾಗ ವ್ಯಕ್ತ ಆಯ್ತು. ಸೀಕೆಂಟ್ ಇದ್ದಿದ್ದು ಕಾಟ್ದಾಗ ಬಂತು ನಿಮ್ಮ ಆನ್ಸರ್, ರೈಟ್? ಏನ್ ಬಂತು? ಕಾಟ್ ಸ್ಕ್ವೇರ್ ಒನ್ ಪ್ಲಸ್, ನೋಡ್ರಿ, one cot square A, cot square A plus one divided by cot square A ಅಂತ ಬಂತು ಸೀಕೆಂಟ್ ಇದ್ದಿದ್ದು, ರೈಟ್?
ಇಲ್ಲಿ ಇನ್ನೊಂದು ಭಾಳ ಆದ್ರೆ ಇನ್ನೊಂದು ಸ್ಟೆಪ್ ಏನ್ ಮಾಡ್ಬೋದು? Secant A is equals to plus or minus root ಅನ್ನು ಸಪರೇಟ್ ಮಾಡ್ಕೊಂಡು ಎರಡು ಮೇಲ್ ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್, ಅಂದ್ರೆ ಅಂಶ ಮತ್ತು ಛೇದಕ್ಕೆ ಸಪರೇಟ್ ಮಾಡ್ಕೊಂಡು cot A plus one divided by ಇದಕ್ಕೆ ಕಾಟ್ ಸ್ಕ್ವಯರ್ ಎ ಅಂತ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ? ಈಗ secant A is equal to under root cot square A plus 1 divided by ಇಲ್ಲೇನದ square root get cancel ಆಗಿ ಕಾಟ್ ಎ ಉಳಿತು. ಇದು ಮುಗಿತು. ಸೀಕೆಂಟ್ ಇದ್ದಿದ್ದೇನಾಯ್ತು ನಿಮ್ಗೆ? ಕನ್ವರ್ಟೆಡ್ ಇಂಟು ಸೀಕೆಂಟ್ ಇದ್ದಿದ್ದು ಕನ್ವರ್ಟೆಡ್ ಇದಕ್ಕಾಯ್ತು, ಕಾಟ್ ಆಯ್ತು. ಈ ಟ್ಯಾನ್ ಅಂತೂ ನಿಮ್ಗೆ ಗೊತ್ತಿಲ್ಲ. ಟ್ಯಾನ್ ಏನು? ಟ್ಯಾನ್ ಕನ್ವರ್ಟೆಡ್ ಇಂಟು ಸೀಕೆಂಟ್ ಮಾಡ್ಬೇಕು. ಟ್ಯಾನ್ ಅಂದ್ರೆ convert, sorry, tan converted into cot ಮಾಡ್ಬೇಕು. ಟ್ಯಾನ್ ಕನ್ವರ್ಟೆಡ್ ಹೆಂಗ್ ಕಾಟ್ ಮಾಡ್ತೀರಿ ಗೊತ್ತಿಲ್ಲ ನಿಮ್ಗೆ. ಏನು? Tan A into cot A is equals to 1 ಅಂತ ಹೇಳ್ತೀರಿ. ಹಾಗಾಗಿ tan A is equals to 1 by cot A. ಮುಗೀತು. ಅಂದ್ರೆ ಕಾಟ್ದಾಗ ಬಂತು, ಹೌದಾ? ಕಾಟ್ದಾಗ ಬಂತು. ಕ್ಲಿಯರ್ ತಿಳಿತಾ? ಇಷ್ಟೇ ಸಿಂಪಲ್ ತಲೆ ಓಡಿಸ್ರಿ. ಇದೇನಾಯ್ತು? ಏನಾದ್ರು ತನ್ನಿ ಡೌಟ್? ಹೋಲಿಕೆ ಮಾಡಿ ನೋಡ್ರಿ. ಏನಿಲ್ಲ, ಆ ಫಾರ್ಮುಲಾ ಕರೆಕ್ಟ್ ನೆನಪಿಟ್ರೆ ಮುಗಿದೋಯ್ತು. ಸೈನ್ ಇದ್ರೆ ಕೊಸೆಕ್ ಒಂದಕ್ಕೊಂದು ಟ್ಯಾಲಿ ಈ ರೂಪದಾಗ ಹೋದ್ರೆ ಬಂತವ ಅಂತ ತಿಳ್ಕೊರಿ ಅಷ್ಟೇ. ಓಕೆನಾ? ಓಕೆ.